Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ರಾಗಿ ಜೊತೆಗೆ ಉದ್ದು ಹಾಕಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಆರೋಗ್ಯಕರವಾದ ದೋಸೆ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಡಯಟ್ ಮಾಡುವವರು ಈ ದೋಸೆ ಮಾಡಿ ತಿಂದು ನೋಡಿ, ಆಮೇಲೆ ಹೇಗಿದೆ ಅಂತ ಹೇಳಿ. ನನ್ನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, Please subscribe ಆಗಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ರಾಗಿ ಉದ್ದು ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ನಾನೊಂದು ಚಿಕ್ಕ ಬೌಲಲ್ಲಿ ಉದ್ದು ಜೊತೆಗೆ ಮೆಂತೆ ಸ್ವಲ್ಪ ಹಾಕಿ ಓವರ್ ನೈಟ್ ಇಟ್ಟಿದ್ದೆ. ಬೆಳಿಗ್ಗೆ ನೆನೆಟ್ಟ ಉದ್ದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊತೀನಿ. ಹಾಗೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊಂಡಾಗಿದೆ. ಇವಾಗ ರುಬ್ಕೊಂಡಿರುವ ಬಂದವನ್ನು ನಾನೊಂದು ಬೌಲ್ಗೆ ಹಾಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ತೆಳ್ಳಗಿದೆ ಅಂತ. ತುಂಬ ನೀರು ಹಾಕ್ಕೊಂಡು ಮಾಡ್ಕೋಬಾರ್ದು. ಮಿಕ್ಸಿ ಜಾರಲ್ಲಿ ಸ್ವಲ್ಪ ಬಂದ ಅಂಟ್ಕೊಂಡಿತ್ತು, ಅದು ವೇಸ್ಟ್ ಆಗಬಾರ್ದು ಅಂತ ಹೇಳಿ ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು 2 ಚಮಚ ರಾಗಿ ಹುಡಿಯನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡ್ಕೊಂಡು ಹಾಕೋಬೇಕು, ತುಂಬ ತೆಳ್ಳಗೆ ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಹಾಗೆ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು, ಎಲ್ಲಿ ಕೂಡ ಗಂಟು ಕಟ್ಕೋಬಾರ್ದು. ನೋಡಿ, ಈ ರೀತಿಯಾಗಿ ತೆಳ್ಳಗೆ ಇರಬೇಕು ಬಂದ. ಈ ಬಂದನ ಸೈಡಲ್ಲಿ ಇಟ್ಟಿರ್ತೀನಿ. ದೋಸೆ ಜೊತೆಗೆ ನೆನೆಸ್ಕೊಳ್ಳೋಕೆ ಏನಾದರೂ ಬೇಕಲ್ಲ, ಹಾಗಾಗಿ ನಾನು ಮೊಳಕೆ ಬರ್ಸಿದ ಕಾಳನ್ನ ಪಲ್ಯ ಮಾಡಿ ಇಟ್ಟಿದ್ದೀನಿ. ಹಾಗೆ ಇದು ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದರಲ್ಲಿ ಸಾಕಷ್ಟು ಪ್ರೋಟೀನ್ ಕೂಡ ಇದೆ. ಬರೀ ಮೊಳಕೆ ಬರ್ಸಿದ ಕಾಳು ತಿಂದರೂ ಇನ್ನೂ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಬೇಯಿಸಿದ ಮೊಟ್ಟೆನೂ ಕೂಡ ಈ ಪಲ್ಯ ಜೊತೆಗೆ ನಾನು ಹಾಕೊಳ್ತೀನಿ. ಡಯಟ್ ಮಾಡೋರಿಗೆ ಇದು ಬಹಳ ಒಳ್ಳೆಯದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮೊಳಕೆ ಬರ್ಸಿದ ಕಾಳಿನ ರೆಸಿಪಿ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತಿಗೆ ರಾಗಿ ಉದ್ದು ದೋಸೆ ಅಷ್ಟೇ ವಿಡಿಯೋ ಮಾಡಿರೋದು. ಇವಾಗ ನಾನಿಲ್ಲಿ ಬಂದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬಂದವನ್ನು ತಿರುಗಿಸ್ಕೋಬೇಕು. ಇವಾಗ ಸ್ಟವ್ ಮೇಲೆ ನಾನು ತವಾ ಇಟ್ಟಿದ್ದೀನಿ. ತವಾ ಕಾದ್ಮೇಲೆ ದೋಸೆ ಬಂದವನ್ನ ನಿಧಾನಕ್ಕೆ ಹಾಕೊತಾ ಇದ್ದೀನಿ. ನಾನಿಲ್ಲಿ ಎಣ್ಣೆಯನ್ನು ಹಾಕಲಿಲ್ಲ, ಹಾಗೆ ಬಂದವನ್ನ ತವಾದ ಮೇಲೆ ಹೊಯ್ಕೊಂಡೆ, ಮುಚ್ಚಿಡ್ತಾ ಇದ್ದೀನಿ. ಆವಾಗಲೇ ನಾನು ಮೊಟ್ಟೆನ ಬೇಯಿಸ್ಲಿಕ್ಕೆ ಇಟ್ಟಿದ್ದೆ, ಅದನ್ನು ಸಿಪ್ಪೆನ ಸುಲಿದಿಟ್ಕೊತಾ ಇದ್ದೀನಿ. ಸುಲಿದಿಟ್ಕೊಂಡು ಚಾಕುವಿನಿಂದ ಮಧ್ಯದಿಂದ ಕಟ್ ಮಾಡಿಬಿಟ್ಟು ಮೊಳಕೆ ಬರ್ಸಿದ ಕಾಳಿಗೆ ಹಾಕೊತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ದೋಸೆ ಬೇಕು ಅಂತ ಏನೂ ಇಲ್ಲ, ಬರೀ ಮೊಳಕೆ ಬರ್ಸಿದ ಕಾಳು ಮೊಟ್ಟೆ ಹಾಕೊಂಡು ತಿಂದರೆ ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ ಇದೇ ಸಾಕು ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ಫುಲ್ ಡೀಟೇಲ್ಸ್ ಮಾಡಿ ಹೇಳ್ತೀನಿ, ಏನು ಎತ್ತ ಅಂತ. ಇವಾಗ ದೋಸೆ ಜೊತೆಗೆ ನೆನೆಸ್ಕೊಳ್ಳಿಕ್ಕೆ ಪಲ್ಯ ರೆಡಿಯಾಗಿದೆ. ಬನ್ನಿ ದೋಸೆ ಹೇಗಾಗಿದೆ ಅಂತ ನೋಡುವ. ದೋಸೆ ತುಂಬ ಚೆನ್ನಾಗಿ ಬೆಂದಿದೆ ಹಾಗೂ ತುಂಬ ಚೆನ್ನಾಗಿ ಎಳಕಿ ಕೂಡ ಬರ್ತಾ ಇದೆ. ನಾನು ಇನ್ನೊಂದು ಕಡೆ ಕೂಡ ಮಚ್ಚಿ ಹಾಕೊಂಡೆ. ಎಣ್ಣೆ ಹಾಕುವವ್ರು ಬೇಕಾದರೆ ಹಾಕೋಬೋದು, ಒಂದು ಸ್ವಲ್ಪ ನಾನಿಲ್ಲಿ ಹಾಕೊಂಡಿದ್ದೀನಿ.
ಇವಾಗ ರಾಗಿ ಉದ್ದು ದೋಸೆ ರೆಡಿ ಆಯಿತು. ಒಳಗಡೆ ಕೂಡ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ, ಹಾಗೆ ಸಾಫ್ಟ್ ಕೂಡ ಇದೆ. ಇವಾಗ ನಾನು ಪ್ಲೇಟ್ಗೆ ಹಾಕ್ಕೊಂಡು ಟೇಸ್ಟ್ ಮಾಡ್ತೀನಿ, ಆಮೇಲೆ ಹೇಗಿದೆ ಅಂತ ನಿಮಗೆ ಹೇಳ್ತೀನಿ. ರಾಗಿ ಉದ್ದು ದೋಸೆ ಜೊತೆಗೆ ಮೊಳಕೆ ಬರಿಸಿದ ಕಾಳು ಹಾಗೂ ಬೇಯಿಸಿದ ಮೊಟ್ಟೆ ನೆನೆಸ್ಕೊಂಡು ತಿಂದರೆ ಆಹಾ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬ ಈಸಿ ಅಲ್ವಾ ಈ ಥರ ರಾಗಿ ಉದ್ದು ದೋಸೆ ಮಾಡ್ಕೊಂಡು ತಿಂದರೆ? ನೀವು ಒಂದ್ಸಲ ಟ್ರೈ ಮಾಡಿ, ಆರೋಗ್ಯಕ್ಕೆ ಏನೂ ಹಾನಿ ಇಲ್ಲ ಮತ್ತು ಡಯಟ್ ಮಾಡೋರಿಗೆ ಇದು ಸೂಪರ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ರಾಗಿ ಹುಡಿ ಜೊತೆ ಉದ್ದು ಹಾಕಿ ದೋಸೆ ಹೇಗೆ ಮಾಡ್ಕೊಳ್ಳೋದಂತ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye.